ಈ ಹಾರನ ನಾನು ನಿಮ್ಗೆ ಫ್ರೀ ಆಗಿ ಕೊಡ್ತಾ ಇದೀನಿ. ಹೌದು ಗೈಸ್, ಈ ಹಾರ ಫ್ರೀ ಆಗಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. This beautiful ಆಗಿಂತ ಗೋಲ್ಡ್ ರೆಪ್ಲಿಕಾ ಪೆಂಡೆಂಟ್ ತುಂಬಾನೇ ಚೆನ್ನಾಗಿದೆ. ಮೋಸ್ಟ್ ರಿಕ್ವೆಸ್ಟೆಡ್ ವೈಟ್ ಹಾರಮ್ ಇವತ್ತು ತುಂಬಾನೇ ರೀಸ್ಟಾಕ್ ಆಗಿದೆ, ನೀವು ಚೆಕ್ ಮಾಡ್ಬೋದು. 3D pendant ಅಲ್ಲಿ Pink ಕಲರ್ ಹಾರಂ ಕೂಡ ಬಂದಿದೆ, ಇವಾಗ ನೀವು ಬೈ ಮಾಡ್ಬೋದು. ಆಫ್ಟರ್ ಲಾಂಗ್ ಟೈಮ್ ರಿಕ್ವೆಸ್ಟ್ ಮೇಲೆ ಈ ಒಂದು ಶಾರ್ಟ್ ಹಾರಮ್ನ ನಾನು ನಿಮ್ಗೋಸ್ಕರ ತರಿಸಿದ್ದೀನಿ. Hello, welcome back to my YouTube channel Adya jewellery vlog. Guys, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ತುಂಬಾನೇ ಮೋಸ್ಟ್ ರಿಕ್ವೆಸ್ಟೆಡ್ ಆಗಿದ್ದಂತಹ Pink ಮತ್ತೆ ವೈಟ್ ಹಾರಮ್ಗಳನ್ನ ಇವತ್ತು ಶಾಪಲ್ಲಿ ಎಷ್ಟಿದೆ ಅಷ್ಟು ತೋರಿಸ್ಬಿಡೋಣ ಅಂತ ಅನ್ಕೊಂಡಿದೀನಿ. ಎಸ್, ಅದ ವೈಟ್ ಮತ್ತೆ Pink ಅಲ್ಲಿ ಕಲೆಕ್ಷನ್ಸ್ ಬಂದಿದೆ, ಅದನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ adya jewelleryನ ಫಾಲೋ ಮಾಡಿ. ಅಂಡ್ ಎಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಪ್ಲೀಸ್ ವಿಸಿಟ್ ಮಾಡಿ. shop address ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ. ಇಲ್ಲಿ ನಿಮಗೆ ಮಾಧವರ್ತಕ ಇವಾಗ ಮೆಟ್ರೋ ಇದೆ, ಸೊ ನೀವು ಮೆಟ್ರೋ ಬರ್ಬೋದು. ಹಾಗೆ ಬಸ್ ನಂಬರ್ 258 ನೀವು ಬಸ್ಸಲ್ಲಿ ಕೂಡ ಬರ್ಬೋದು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಕಲೆಕ್ಷನ್ ತೋರಿಸ್ತೀನಿ. ಬ್ಯೂಟಿಫುಲ್ ಆಗಿರುವಂತಹ 3D design ಇರುವಂತಹ ಸಖತ್ ಟ್ರೆಂಡಿಂಗ್, ಹಾಗೇನೇ ನೋಡೋದಕ್ಕೂ ಕೂಡ ತುಂಬಾನೇ ಟ್ರೆಡಿಷನಲ್ ಆಗಿ ಕಾಣಿಸುವಂತ ಈ ಒಂದು Pink haram ತುಂಬಾನೇ ಚೆನ್ನಾಗಿದೆ ಅಂಡ್ ತುಂಬಾನೇ ಯೂನಿಕ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ನಿಮಗೆ Pink beads ಎಲ್ಲ ಸೇಮೇ ಇದ್ರು ಕೂಡ ನಿಮಗೆ ಪೆಂಡೆಂಟ್ ವೈಸ್ ಡಿಫ್ರೆಂಟ್ ಇರುತ್ತೆ. ಹಾಗೆ jumka ಕೂಡ ಅಷ್ಟೇ, ಕೆಲವೊಂದಕ್ಕೆ ಕೆಲವೊಂದ್ ತರ ಕೊಟ್ಟಿರ್ತಾರೆ. ಇದಕ್ಕೆ ನೀವು ನೋಡ್ತಿದ್ದೀರಲ್ವಾ, ಸಖತ್ತಾಗಿ ಬಂದಿದೆ. ಸೆಂಟರ್ಲಿ ಲಕ್ಷ್ಮಿ ಮಾಪ್ ಜೊತೆಗೆ ಗೋಲ್ಡ್ ಬೀಡ್ಸ್ ಆಡ್ ಆಗಿರೋದು ಇದರ ಒಂದು ಹೈಲೈಟ್ ಲುಕ್ ನ ಜಾಸ್ತಿ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1200 ರುಪೀಸ್, 1200 ರೂಪಾಯಿ free shipping ಆಗುತ್ತೆ. ಅಂಡ್ ಇದು ಬಂದ್ಬಿಟ್ಟು ಲಾಸ್ಟ್ 2 ಪೀಸ್ ಅಷ್ಟೇ ಅವೈಲಬಲ್ ಇರೋದು, because ಇದು ಆಲ್ರೆಡಿ instagram booking start ಆಗ್ಬಿಟ್ಟಿತ್ತು. ಯಾರಿಗಾದ್ರು ಬೇಕು ಅಂದ್ರೆ ನೀವು ಬೇಗ ಬುಕಿಂಗ್ ನ ಮಾಡ್ಕೋಬಹುದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗ್ರೀನ್ ಹಾರಮು. ಎಸ್, ಇವಾಗ ನಾನು ವಿಡಿಯೋದಲ್ಲಿ ಹೇಳಿದ್ದು Pink ಮತ್ತೆ ವೈಟ್ ಅಂತ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು, ಇದು ಗ್ರೀನ್ ಸ್ಟಾಕ್ ಹೊಸದಾಗಿ ಬಂದು ಓಕೆ ಆಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಆಡ್ ಮಾಡಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ನಿಮಗೆ ಡಾರ್ಕ್ ಗ್ರೀನ್ ಅಲ್ಲಿ ಬರುತ್ತೆ. ಇದ್ರಲ್ಲಿ ನಿಮಗೆ ಸೇಮ್ ವೈಟು ಬರುತ್ತೆ, ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಇದು ತುಂಬಾ ಚೆನ್ನಾಗಿದೆ ಪೆಂಡೆಂಟು. ಯಾರೆಲ್ಲ ಪೆಂಡೆಂಟು ದೊಡ್ಡದಾಗಿದೆ, ನಮಗೆ ಪೆಂಡೆಂಟ್ ಸ್ವಲ್ಪ ದೊಡ್ಡ ಅಂತ ಅನಿಸಿದೆ ಅಂತ ಹೇಳ್ತಿದ್ರಿ ಅಲ್ವಾ, ಅವರು ಇದನ್ನ ಚೂಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಹಾಗೇನೆ ಕ್ವಾಲಿಟಿ ವೈಸ್ ಸಕ್ಕತ್ತಾಗಿದೆ ಗೈಸ್. ನಿಜವಾಗ್ಲೂ ನೀವು ಆರ್ಡರ್ ಮಾಡುವಾಗ ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ, ಅಷ್ಟು ಒಳ್ಳೆ ಕ್ವಾಲಿಟಿ ಇದಾಗಿದೆ. ಪ್ರೈಸು 1200 ರುಪೀಸ್, free shipping ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೇಮ್ ಇದೇ ಹೇಳಿದ್ನಲ್ಲ ನೀವಾಗ್ತಾನೆ, ವೈಟು ಕೂಡ ಇದ್ರಲ್ಲಿ ಅವೈಲಬಲ್ ಇದೆ ಅಂತ ಹೇಳ್ಬಿಟ್ಟು, ಅದೇ ಇದು ಸೇಮ್ ಕ್ವಾಲಿಟಿ ಬರುತ್ತೆ, ಸೇಮ್ ಪೆಂಡೆಂಟ್ ಬರುತ್ತೆ, ಸೇಮ್ ಮಾಪ್ ಬರುತ್ತೆ. ಬಟ್ ಇದರಲ್ಲಿ ಬೀಡ್ಸ್ ನ ಮಾತ್ರ ಚೇಂಜ್ ಮಾಡಿದ್ದಾರೆ. ವೈಟ್ ಮತ್ತೆ ಗ್ರೀನ್ ನ ಹಾಕಿರೋ ಅಂತದ್ದು. ನಿಮ್ಗೆ ಯಾವ್ದಾದ್ರು ಬೇಕು ನೀವು ಚೂಸ್ ಮಾಡ್ಕೋಬಹುದು. ಸಾಕಷ್ಟು ಜನ ರಿಕ್ವೆಸ್ಟ್ ಇದ್ದಿದೆ ವೈಟು. ಸೊ ಎಸ್, ಇವಾಗ ನೀವು ವೈಟ್ನು ಕೂಡ ನೀವು ಬೈ ಮಾಡ್ಬೋದು. ಇಯರಿಂಗ್ಸ್ ಎರಡಕ್ಕೂ ಕೂಡ ಸೇಮ್ನೇ ಬರುತ್ತೆ. ಪ್ರೈಸ್ ಕೂಡ ಅಷ್ಟೇ ಸೇಮ್ ಪ್ರೈಸ್, 1200 ರೂಪಾಯಿ free shipping ಆಗತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದರಲ್ಲಿ ನೀವು ಆಲ್ರೆಡಿ ಗ್ರೀನ್ ನ ನೋಡಿರ್ತಾರ, ಇವತ್ತು ನಾನು Pink ನ ತೋರಿಸ್ತಾ ಇದ್ದೀನಿ. ಸೆಂಟರ್ ಅಲ್ಲಿ ಗೋಲ್ಡ್ ಬೀಡ್ಸ್ ತುಂಬಾ ಚೆನ್ನಾಗಿದೆ. ಹಾಗೆ ಇದು ನಕ್ಷಿ ಡಿಸೈನ್ ಪೆಂಡೆಂಟ್ ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬಾ ಸ್ಮಾಲ್ ಪೆಂಡೆಂಟ್ ಕೂಡ ಹೌದು. ಇದು ಲೆಂತಿ ಆಗಿದೆ, ಬಟ್ ತುಂಬಾ ಸ್ಮಾಲ್ ಆಗಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ತರ ಫಂಕ್ಷನ್ಸ್ ಕೂಡ ನೀವು ಆರಾಮ್ಸೆ ಯೂಸ್ ಮಾಡ್ಬೋದು. ನಿಮ್ಮ ಸಿಂಪಲ್ ಸ್ಯಾರಿನೂ ಕೂಡ ತುಂಬಾ ರಿಚ್ ಅಂಡ್ ಗ್ರ್ಯಾಂಡ್ ಲುಕ್ ನ ಕೊಡೋ ತರ ಇದು ನಿಮ್ಮ ಲುಕ್ ನ ಮೇಂಟೈನ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಸಖತ್ತಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1200 ರೂಪಾಯಿ free shipping ಆಗುತ್ತೆ. ಆಲ್ಮೋಸ್ಟ್ ಇವತ್ತು ತೋರಿಸ್ತಾ ಇರುವಂತಹ ಹಾರಗಳೆಲ್ಲ ಈ ರೇಂಜ್ ಅಲ್ಲೇ ಇದಾವೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ವೈಟ್ ಬೀಡ್ಸ್ ಹಾರ. ಸೊ ಇದು ನೀವು ಆಲ್ರೆಡಿ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರಲ್ಲ ಪಿಂಕು, ಅದೇ ತರ ಸೇಮ್ ಅದೇ ಇದ್ರಲ್ಲಿ ನಿಮ್ಗೆ ವೈಟ್ ಬೀಡ್ಸ್ ನ ಆಡ್ ಮಾಡಿ ಕೊಟ್ಟಿರುವಂತದ್ದು. ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅಂಡ್ 3D pendant ಏನೇ ಬರುತ್ತೆ, jumka ಕೂಡ ಅಷ್ಟೇ ಅದೇ ತರನೇ ಬರುತ್ತೆ. ಮಾಪ್ಗಳು ಕೂಡ ಅಷ್ಟೇ, ಲಕ್ಷ್ಮಿ ಮಾಪು, ಸೆಂಟರ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಎಲ್ಲ ಕೂಡ ಆಡ್ ಆಗಿದೆ ಗೈಸ್. ವೈಟ್ ಬೇಕು ಅಂತ ಯಾರೆಲ್ಲ ರಿಕ್ವೆಸ್ಟ್ ಮಾಡ್ತೀರಿ ಅವ್ರಿಗೆ ಇದು ಪರ್ಫೆಕ್ಟ್ ಒಂದು long haram ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1200 ರೂಪಾಯಿ, 1200 rupees free shipping ಆಗುತ್ತೆ. ಅಂಡ್ ಗೈಸ್, ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಂಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರೋಂಥ ಸ್ವಲ್ಪ ರಾಣಿ ಹಾರ ಟೈಪ್ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಪಾಲಿಶ್ ಬರುತ್ತೆ. ಆಲ್ರೆಡಿ ತುಂಬಾ ಜನ ಇದನ್ನ ನೋಡಿರ್ತೀರ, ಹಾಗೆ ತುಂಬಾ ಜನಕ್ಕೆ ಸ್ಟಾಕ್ ಇಲ್ಲ ಅಂತ ಕೂಡ ಹೇಳಿದೀನಿ. ಎಸ್, ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಇದು ನಿಮ್ಗೆ ಸೆಂಟ್ರಲ್ ಬಂದ್ಬಿಟ್ಟು ಎಲಿಫೆಂಟ್ ಮಾಪ್ ಅಲ್ಲಿ ಬರುತ್ತೆ. ಅಂಡ್ jumka ಕೂಡ ಅಷ್ಟೇ, ಲೈಕ್ ಇದು ಗೊಂಬೆ ತರ, ಬುಟ್ಟ ಬೊಮ್ಮ ಗೊಂಬೆ ಬರುತ್ತಲ್ಲ, ಆ ತರ ಒಂದು jumka ಇದು ಇದೆ. ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮ್ಗೆ ಸಿಗುತ್ತೆ. ಅಂಡ್ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಗೋಲ್ಡ್ ಪಾಲಿಶ್ ರೆಪ್ಲಿಕಾ ತರ ಇರೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1350 ರೂಪಾಯಿ, 1350 rupees free shipping ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಗ್ರೀನ್ ಬೀಡ್ಸ್ ಅಲ್ಲಿ ಇರುವಂತಹ ಗೋಲ್ಡ್ ರೆಪ್ಲಿಕಾ ಪೆಂಡೆಂಟ್ ಕಾಂಬಿನೇಷನ್ ಇರೋ ಈ long haram ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದಂತೂ ಕೂಡ ಬಂಚ್ ಆಫ್ ಗ್ರೀನ್ ಬೀಡ್ಸ್ ನ ಹಾಕಿದ್ದಾರೆ ಇದರಲ್ಲಿ. ಸೊ ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ ಜೊತೆಗೆ ಪೆಂಡೆಂಟ್ ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದೆ ಪೆಂಡೆಂಟ್ ಅಂತ ಹೇಳ್ಬಿಟ್ಟು. ಬಂದ್ಬಿಟ್ಟು ನಿಮಗೆ ಗೋಲ್ಡ್ ರೆಪ್ಲಿಕಾ ಬರುತ್ತೆ, ಟೆಂಪಲ್ ಡಿಸೈನ್ ಅಲ್ಲಿ ಇದು ನಿಮಗೆ ಬರುತ್ತೆ. jumka ತುಂಬಾನೇ ತುಂಬಾ ಲೈಟ್ ವೇಟ್ ಇದಾವೆ ಗೈಸ್. ಇವೆಲ್ಲ ಏನ್ jumka ನೋಡ್ತೇವೆ ಎಲ್ಲಾನು ಕೂಡ ಅಷ್ಟೇ ತುಂಬಾ ಲೈಟ್ ವೇಟ್ ಅಲ್ಲಿ ಇರುವಂತದ್ದು. ಅಂಡ್ ಮಾಪ್ ಕೂಡ ಅಷ್ಟೇ ನಿಮ್ಗೆ ಇದ್ರಲ್ಲಿ ಲಕ್ಷ್ಮಿ ಮಾಪ್ ಬರುತ್ತೆ. ಒಟ್ಟು 3 ಮಾಪ್ಸ್ ಬರುತ್ತೆ. ಫಸ್ಟ್ ಮಿಡಲ್ ಅಲ್ಲಿ ಒಂದು ಅಂಡ್ ಫಸ್ಟ್ ಮತ್ತೆ ಲಾಸ್ಟ್ ಅಲ್ಲಿ 3 ಮಾಪ್ಗಳನ್ನ ಇದು ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗ್ರೀನ್ ಆಲ್ಮೋಸ್ಟ್ ಎಲ್ಲಾ ತರ ಸ್ಯಾರೀಸ್ಗೂ ನಿಮ್ಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಪ್ರೈಸು 1600 ರೂಪಾಯಿ free shipping ಆಗುತ್ತೆ. ಒನ್ ಮೋರ್ ಗ್ರೀನ್ ಬೀಡ್ಸ್ ಹಾರಮ್ಮು. ಸೊ ಇದು ತುಂಬಾ ಕ್ಯೂಟ್ ಆಗಿರುವಂತದ್ದು ಅಂಡ್ my most favourite ಅಂತಾನೆ ಹೇಳ್ಬೋದು. ಇದು ಮಲ್ಟಿ ಕಲರ್ ಅಲ್ಲಿ ಇದೆ, ಹಾಗೆ ಫ್ಲವರ್ ಡಿಸೈನ್ ಅಲ್ಲಿ ಮತ್ತೆ ಪಿಕಾಕ್ ಡಿಸೈನ್ ಮಿಕ್ಸ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂಥರ ಕ್ಯೂಟ್ ಕ್ಯೂಟ್ ತರ ಅನ್ಸುತ್ತೆ. ಅಂಡ್ ಪೆಂಡೆಂಟ್ ತುಂಬಾ ಅಗಲ ಆ ತರ ಇಲ್ಲ, ತುಂಬಾ ಚಿಕ್ಕ ಆ ತರನೂ ಇಲ್ಲ, ಒಂದ್ ಮೀಡಿಯಂ ಸೈಜ್ ಅಲ್ಲಿ ಇರುವಂತದ್ದು. ಅಂಡ್ ಇದರಲ್ಲಿರೋ jumka ಕೂಡ ಅಷ್ಟೇ ತುಂಬಾನೇ ಯುನೀಕ್ ಆಗಿ ಈ ಒಂದು jumkaನ ಇವರು ಮಾಡಿರೋ ಅಂತದ್ದು. ತೋರಿಸ್ತೀನಿ ನೋಡಿ ನಿಮ್ಗೆ ಎಷ್ಟ್ ಚೆನ್ನಾಗಿದೆ ಅಂದ್ರೆ jumka ತುಂಬಾನೇ ಇಷ್ಟ ಆಯ್ತು ನನ್ಗೆ. ಹಾಗೆ ಇದಕ್ಕೆ ಯಾವ್ದಕ್ಕೂ ಕೂಡ ಬ್ಯಾಕ್ ಸೈಡ್ ಥ್ರೆಡ್ ಬರಲ್ಲ ಗೈಸ್. ತುಂಬಾ ಜನ ಕೇಳ್ತೀರಾ ಬ್ಯಾಕ್ ಸೈಡ್ ಥ್ರೆಡ್ ಬರುತ್ತಾ ಅಂತ ಹೇಳ್ಬಿಟ್ಟು. ಬ್ಯಾಕ್ ಸೈಡ್ ಥ್ರೆಡ್ ನಿಮ್ಗೆ ಯಾವ್ದಕ್ಕೂ ಕೂಡ ಬರೋದಿಲ್ಲ, ಎಲ್ಲ ಕೂಡ ಈ ತರ ಪುಷ್ ಬರೋದು. ಅಂಡ್ ಪ್ರೈಸ್ ಇದು ಬಂದ್ಬಿಟ್ಟು ನಿಮ್ಗೆ 1200 ರೂಪಾಯಿ free shipping ಆಗತ್ತೆ. ನೆಕ್ಸ್ಟ್ ಇದು ನಿಮ್ಗೆ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಏನಕ್ಕಪ್ಪ ಅಂತ ನಾನು ನೆಕ್ಸ್ಟ್ ಅಲ್ಲಿ ಹೇಳ್ತೀನಿ. ಸೊ ಎಸ್, ಇದು ಬಂದ್ಬಿಟ್ಟು ನಿಮ್ಗೆ Pink ಕಲರ್ ಹಾರಮ್ ಆಗಿರುತ್ತೆ. ನನ್ನ ಕಡೆ ಮೋಸ್ಟ್ ಟ್ರೆಂಡಿಂಗ್ ಆಗಿ ತುಂಬಾನೇ ಜಾಸ್ತಿ ಸೇಲ್ ಆಗಿದ್ದಂತಹ Pink ಕಲರ್ ಹಾರಮ್ ಅಂದ್ರೆ ಇದೇನೇನೆ. Because of ಇದು ನಿಮ್ಗೆ ಗೋಲ್ಡ್ ರೆಪ್ಲಿಕಾ ತರ ಪೆಂಡೆಂಟ್ ಬರುತ್ತೆ. ಪೆಂಡೆಂಟ್ ಸಕ್ಕದಾಗಿದೆ ಕ್ವಾಲಿಟಿ ವೈಸ್. ಹಾಗೆ jumka ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಅಂಡ್ ಇದರಲ್ಲಿ ಮಾಪು ಲಾಸ್ಟ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1200 ರೂಪಾಯಿ ಆಗುತ್ತೆ. ಇದ್ರಲ್ಲಿ ಏನ್ ಸ್ಪೆಷಲ್ ಅಂತ ನೀವು ಕೇಳ್ಬೋದು. ಏನಪ್ಪಾ ಅಂತಂದ್ರೆ ತುಂಬಾ ದಿನ ಆಗೋಗ್ಬಿಟ್ಟಿತ್ತು ನಾನು ಗಿವ್ ಅವೇನ ಬಿಟ್ಟು. ಎಸ್, ಇವತ್ತು ಗಿವ್ ಅವೇನ ಅನೌನ್ಸ್ ಮಾಡೋಣ ಅಂತ ಅನ್ಕೊಂಡಿದೀನಿ. ನನ್ನ ಕಸ್ಟಮರ್ಸ್ ಯಾರು 1000 ರುಪೀಸ್ಗಿನ ಹೆಚ್ಚಿಗೆ ಪರ್ಚೇಸ್ ಮಾಡ್ತಾರೆ ಅವರ ನೇಮ್ಗಳನ್ನೆಲ್ಲ ನಾನು ನೋಟ್ ಮಾಡಿ ಇಟ್ಕೋತೀನಿ. ಈ ಮಂತ್ ಎಂಡ್ ಅಂದ್ರೆ 30th ಅಲ್ಲಿ ಯಾರು ವಿನ್ ಆಗ್ತಾರೆ ಅವ್ರಿಗೆ ಈ ಹಾರನ ಫ್ರೀ ಆಗಿ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಗೋಲ್ಡ್ ಬೀಡ್ಸ್ ಇರುವಂತಹ 3-4 ಲೆಂತ್ ಹಾರ. ಇದು ತುಂಬಾ ಲಾಂಗ್ ಹಾರ ತರ ಅಲ್ಲ, ತುಂಬಾ ಶಾರ್ಟ್ ಆ ತರ ನೆಕ್ಲೆಸ್ ಆ ತರ ಅಲ್ಲ, 3-4 ಲೆಂತ್ ತಕ ಬರುತ್ತೆ. ಕುತ್ತಿಗೆಯಿಂದ ಸ್ವಲ್ಪ ಕೆಳಗೇನೆ ಬರುತ್ತೆ. You can adjust this. ಅಂದ್ರೆ ನಿಮ್ಗೆ ಲೆಂತ್ ಅಲ್ಲಿ ಹೇಳ್ಬೇಕು ಅಂತ 19 to 20 inches ಅಷ್ಟು ಇಂಚಸ್ ಅಲ್ಲಿ ನಿಮ್ಗೆ ಬರುತ್ತೆ. ಈ ಪೆಂಡೆಂಟ್ ತುಂಬಾನೇ ಟ್ರೆಂಡಿಂಗ್. ಅದೆಷ್ಟು ಜನ ಕೇಳಿದ್ರು ಯಾವಾಗ ಸ್ಟಾಕ್ ತರಿಸ್ತೀರಾ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಸ್ಟಾಕ್ ಬಂದ್ರೆ ಸುಮಾರು ದಿವಸ ಆಯ್ತು, ನಾನು ಎಲ್ಲೂ ಕೂಡ ಅಪ್ಡೇಟ್ ಮಾಡಕ್ಕೆ ಆಗಿಲ್ಲ, ಸೋಂಬೇರಿ ತರ ಆಗೋಗ್ಬಿಟ್ಟಿದೆ. ಇವಾಗ ಅಪ್ಡೇಟ್ ಮಾಡಿದೀನಿ, ತುಂಬಾ ಚೆನ್ನಾಗಿದೆ ಗೈಸ್. ಸೀರಿಯಸ್ ಆಗಿ 3D pendant ಆಗಿರೋದ್ರಿಂದ ಸಕ್ಕದಾಗಿ ಬಂದಿದೆ ನೋಡಿ. ಇನ್ನ ನೀವು ಲೆಂತಿ ಮಾಡ್ಕೋಬಹುದು. ಬ್ಯಾಕ್ ಸೈಡ್ ಇಂದ ಇಷ್ಟು ಚೈನ್ ಎಕ್ಸ್ಟ್ರಾ ಕೂಡ ಇದೆ. ಪ್ರೈಸ್ ನಿಮ್ಗೆ 950 ರುಪೀಸ್ ಆಗತ್ತೆ. ಇದೇ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಮರೂನ್ ಬೇಕು ಅಂದ್ರೆ ಎಸ್, ಈಗ ಮರೂನ್ ಕೂಡ ಅವೈಲಬಲ್ ಇದೆ. ಸಖತ್ತಾಗೈತೆ ನಿಜವಾಗ್ಲೂನು. ಅದ್ರಲ್ಲಿ ನಿಮ್ಗೆ ಲಾಸ್ಟ್ ಅಲ್ಲಿ ನೋಡಿ ಮರೂನ್ ಬೀಡ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಎಲಿಗೆಂಟ್ ಲುಕ್ ನ ನಿಮ್ಗೆ ಕೊಡುತ್ತೆ. ಎರಡರಲ್ಲಿ ನಿಮ್ಗೆ ಯಾವ್ದಾದ್ರು ಬೈ ಮಾಡ್ಬೋದು, your wish. And ಇದ್ರ ಪ್ರೈಸ್ ಕೂಡ ಅಷ್ಟೇ ಸೇಮ್ 950 ರುಪೀಸ್ free shipping ಏನೇ ಆಗುತ್ತೆ. ಹಾಗೆ ಬೀಡ್ಸ್ ನಿಮ್ಗೆ 2 ಸೈಜ್ ಅಲ್ಲಿ ಬೀಡ್ಸ್ ಬರುತ್ತೆ, ಸ್ಮಾಲ್ ಬೀಡ್ಸ್ ಒಂದು, ಬಿಗ್ ಬೀಡ್ಸ್ ಒಂದು, ಎರಡು ತರ ಸೈಜ್ ಅಲ್ಲಿ ಬೀಡ್ಸ್ ಬರೋ ಅಂತದ್ದು. ಪ್ರೈಸ್ ಹೇಳಿದ್ನಲ್ಲ 950 ರುಪೀಸ್ free shipping ಆಗುತ್ತೆ. ಗೈಸ್, ಇವತ್ತಿನ ತೋರಿಸುವಂತಹ ಎಲ್ಲ ಅಂದ್ರೆ ಎಲ್ಲ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ, ಹೊಸ ಹೊಸ ಕಲೆಕ್ಷನ್ಸ್. ಹಾಗೆ ಇವತ್ತು ತುಂಬಾ ದಿನ ಆದ್ಮೇಲೆ ತುಂಬಾನೇ ಜಾಸ್ತಿ ಕಲೆಕ್ಷನ್ಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದೀನಿ. I hope ನಿಮ್ಗೆ ಇವೆಲ್ಲ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. I hope definitely ನಿಮಗೆ ಕಲೆಕ್ಷನ್ಸ್ ತುಂಬಾನೇ ಇಷ್ಟ ಆಗಿದೆ, because ತುಂಬಾನೇ ಬ್ಯೂಟಿಫುಲ್ ಆಗಿತ್ತು, ಹಾಗೆ ಪ್ರೀಮಿಯಂ ಕ್ವಾಲಿಟಿ ಕೂಡ ಹೌದು. ವೈಟ್ ಮತ್ತೆ ಪಿಂಕಿಗೆ ಸಾಕಷ್ಟು ಜನ ಕೇಳಿದ್ರಿ ತೋರಿಸಿ ತೋರಿಸಿ ಅಂತ ಹೇಳ್ಬಿಟ್ಟು. ಎಸ್, ಇವತ್ತಿನ ಕಲೆಕ್ಷನ್ ಅಲ್ಲಿ ತೋರಿಸಿದೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ ಗೋಸ್ಕರ adya jewellery follow ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್.